ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನವೀನ್ KR ಪೇಟೆ. ಇವತ್ತು ಮಂಡ್ಯ ಹೊರಟಿದ್ದು ನಾನು, ನಮ್ಮ ಮಿಸ್ಸಸ್ಸು, ನನ್ನ ಮಗ. ಏನಕ್ಕೆ ಅಂತಂದರೆ ನಮ್ಮ ಮಿಸ್ಸಸ್ಗೆ ಆಗಾಗ ತಲೆನೋವು ಬರ್ತಾಯಿತ್ತು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನವೀನ್ ಕೆಆರ್ಪೇಟೆ.
ಸುಮಾರು 10 ಇಯರ್ಸಿಂದ ಇದೆ. ಅದು ಸುಮಾರು ಕಡೆ ಎಲ್ಲ ಕಡೆನೂ ತೋರಿಸಿದ್ದು, ಅದು ಕ್ಲಿಯರೇ ಆಗಿತ್ತಿಲ್ಲ.
ಇವತ್ತು ಮಂಡ್ಯಗೆ ಹೊರಟಿದ್ದು ನಾನು, ನಮ್ಮ ಮಿಸ್ಸಸ್ಸು, ನನ್ನ ಮಗ.
ಯಾರೋ ಒಬ್ರು ಹೇಳಿದ್ರು, ಮಂಡ್ಯದಲ್ಲಿ ನಿರಾಳ ಅಂತ ಒಂದು ಹಾಸ್ಪಿಟ್ಲ್ ಇದೆ, ಮಂಡ್ಯದ ಹತ್ರ ದೊಡ್ಡ ಹಾಸ್ಪಿಟ್ಲು ಆಸ್ಪತ್ರೆ ಇದೆಯಲ್ಲ, ಅದ್ರ ಪಕ್ಕ ಇದೆ ನಿರಾಳ ಅಂತ ಹಾಸ್ಪಿಟ್ಲು ಕ್ಲಿನಿಕ್ಕು.
ಏನಕ್ಕೆ ಅಂದ್ರೆ ನಮ್ಮ ಮಿಸ್ಸಸ್ಗೆ ಸ್ವಲ್ಪ ತಲೆನೋವಿತ್ತು. ಅದು ಎಲ್ಲೇ ತೋರಿಸಿದ್ರು ಸ್ವಲ್ಪ ವಾಸಿ ಆಗ್ತಿಲ್ಲ.
ಅದು ಫೇಮಸ್ ಸ್ವಲ್ಪ ಇದೇ ತಲೆನೋವಿಗೆ, ಮೈಗ್ರೇನ್ಗೆ ಸ್ವಲ್ಪ ಫೇಮಸ್ಸು ಅಂತ ಹೇಳಿದರು.
ಮಂಡ್ಯದಲ್ಲಿ ನಿರಾಳ ಅಂತ ಒಂದು ಕ್ಲಿನಿಕ್ ಇದೆ, ಅಲ್ಲೇನೋ ತೋರಿಸಿದ್ರೆ ಸ್ವಲ್ಪ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರು ಯಾರೋ.
ಹಾಗಾಗಿ ನಾನು ನಮ್ಮ ಮಿಸ್ಸಸ್ನ ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೊರಟಿದ್ದೆ.
ಹಾಗಾಗಿ ಮಂಡ್ಯ ಹೊರಟಿದ್ದೀವಿ.
ಸುಮಾರು ಅಲ್ಲಿ ಹೆವಿ ರಶ್ ಇರುತ್ತಂತೆ. ಹಾಗಾಗಿ ನಮ್ಮ ಮಹೇಂದ್ರಣ್ಣ ಅಂತಿದ್ದಾರೆ ಮಂಡ್ಯದಲ್ಲಿ, ಅವ್ರಿಗೆ ಬೆಳಗ್ಗೆನೇ ಟೋಕನ್ ಬರ್ಸಿದ್ದೆ.
ಸ್ನೇಹಿತರೆ, ಇದೇ ನೋಡಿ ನಿರಾಳ ಅಂತ ದೊಡ್ಡ ಹಾಸ್ಪಿಟ್ಲ್, ಮಂಡ್ಯ ದೊಡ್ಡ ಹಾಸ್ಪಿಟ್ಲ್ ಹತ್ರ ಇರೋದು ಇದು.
ಟೋಕನ್ ನಂಬರ್ 22 ಆಗಿತ್ತು. ನಾವು ಹೋಗೋಷ್ಟ್ರೊಳಗೆ ಆಲ್ರೆಡಿ ಅಲ್ಲೇ ಒಂದು 11 ಗಂಟೆ 11:30 ಆಗ್ಬಿಟ್ಟಿತ್ತು.
ನ್ಯೂರೋ ಸರ್ಜನು ಡಾಕ್ಟರ್ ಅನಿಲ್ ಆನಂದ್ ಅಂತ.
ಆಲ್ರೆಡಿ ಅಲ್ಲೇ 150, 170 ಆ ಥರ ಟೋಕನ್ ಎಲ್ಲ ಆಗ್ಬಿಟ್ಟಿತ್ತು. ನಾವು ಯಾಕೆ ಬೆಳಗ್ಗೆ ಬರ್ಸಿದ್ದು ಒಳ್ಳೆಯದಾಯಿತು. ಹೋಗಿ ಎಲ್ಲ ಚೆಕಪ್ ಎಲ್ಲ ಮಾಡಿಸ್ದೋ. ನಿರಾಳ ಅಂತ ಇದು ಆ್ಯಕ್ಚುಲಿ ಮಂಡ್ಯ ದೊಡ್ಡ ಹಾಸ್ಪಿಟ್ಲು ಪಕ್ಕನೇ ಇರೋದು. ಅಲ್ಲೆಲ್ಲ ತೋರಿಸ್ಕೊಂಡು, ಆ್ಯಕ್ಚುಲಿ ಅಲ್ಲಿ ಹೆವಿ ರಶ್ ಇತ್ತು. ಮತ್ತು ಹೆವಿ ರಶ್ಶು ಆ ಹಾಸ್ಪಿಟ್ಲಂತೂ. ಬೇರೆ ಡಿಸ್ಟಿಕ್ಕಿಂದ ಎಲ್ಲ ಬಂದು ಅಲ್ಲಿ ನೈಟೇ ಬಂದು ಹಾಲ್ಟಾಗಿ ಅಲ್ಲಿ ತೋರಿಸ್ಕೋತಾರೆ. ಅಲ್ಲೆಲ್ಲ ಫೇಮಸ್ಸು ಅದು ಸ್ವಲ್ಪ ನ್ಯೂರೋ ಸರ್ಜರಿ.
ಎಲ್ಲ ಹಿಂಗ್ ಅನ್ಕೊಳವೆ.
ಅವ್ರಿಗೆ ಎಲ್ಲ ತೋರಿಸಿ ಅದೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಸೋದರತ್ತೆ ಮಗಳ ಮನೆಗೆ ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಹೊರಟಿದ್ವು.
ನಮಸ್ಕಾರ ಸ್ನೇಹಿತರೆ, ನೋಡಿ ಇದು ನಮ್ಮ ಸೋದರತ್ತೆ ಮಗಳು ಮನೆ. ಈ ಬುದ್ಧಂದು ಎಲ್ಲ ಬಂದು ಹಾಕ್ತಾರ.
ಏ ಇಲ್ಲ, ಎಲ್ಲ
ಇವ್ರು ನೋಡಿ ನಮ್ಮ ಸೋದರತ್ತೆ.
ಏ ತಲೆ ಈಗ ಮಾಡ್ಬೇಡ, ಸುಮ್ಮನಿರು ಸುಮ್ಮನಿರು.
ಆಗೋಯ್ತು ಕಣ.
ಈ ಕಲ್ಲುಗಳೆಲ್ಲ ಎಲ್ಲಿ ಸಿಗ್ತಾವ?
ನಮಗೆ ಅದು ಆರ್ಡರ್ ಕೊಟ್ಟು ತರ್ಸ್ಕೋಬೇಕು.
ತರ್ಸ್ಕೋಬೇಕಾ?
ಇದು ಆಮೇಲೆ ಅಲ್ಲಿ ಬೇಕು ಅಂದ್ರೆ ಹೇಳು, ಹಾಕೊಡ್ತಾರೆ ಬೇಡ.
ಇಲ್ಲೂ ನೋಡ್ತಾ